Darshan ಪತ್ನಿ vijayalakshmiಗೆ ನಿಂದನೆ ಮಾಡಿರ್ತಕ್ಕಂಥ ಪ್ರಕರಣ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೊಳಕವಾಗಿ ಅವರ ವಿರುದ್ಧವಾಗಿ ಮಾತನಾಡಿದ್ರಲ್ಲ, ಅವಾಚ್ಯ ಶಬ್ದಗಳನ್ನು ಬಳಸಿದ್ರಲ್ಲ, ಅಂತಹ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಚಂದ್ರು ಮತ್ತು ನಿತಿನ್ ಎಂಬುವರನ್ನು ಸೈಬರ್ ಪೊಲೀಸರು ಅರೆಸ್ಟ್ ಮಾಡಿರೋದು. ದಾವಣಗೆರೆ ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ ನಿತಿನ್. ಈ ಆರೋಪ ಇವನ ಮೇಲೆ ಬಂದಿದೆಯಲ್ಲ, ಏನು ಏನು ಬಂದಿತ್ತು ಇವನಿಗೆ ಅಂತ ಪ್ರಶ್ನೆ. ಒಂದು ವೇಳೆ ಇವನೇ ಮಾಡಿದರೆ ಏನು ಇವರಿಗೆಲ್ಲ ಆಗಿರೋದು? ಅಭಿಮಾನ ತೋರಿಸ್ಕೊಳ್ರಿ. ಸುದೀಪ್ ಬಗ್ಗೆ ಅಭಿಮಾನ ಇದೆಯಾ? ಪುನೀತ್ ರಾಜ್ಕುಮಾರ್ ಬಗ್ಗೆ ಅಭಿಮಾನ ಇದೆಯಾ? ದರ್ಶನ್ ಬಗ್ಗೆ ಅಭಿಮಾನ ಇದೆಯಾ? ತೋರಿಸ್ಕೊಳ್ಳಿ, ತಕರಾರಿಲ್ಲ. ಹೆಣ್ಣು ಮಕ್ಕಳಿಗೆಲ್ಲ ಕೆಟ್ಟ ಕೊಳಕವಾಗಿ, ಬರೀ ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಎಲ್ಲರಿಗೂ ಹಾಗೆ ರೀ. ಇದೊಂದು ವ್ಯಾಧಿ ಶುರುವಾಗ್ಬಿಟ್ಟಿದೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ. ನಿಮಗೆ ತಕರಾರಿತ್ತ ಒಂದು ಒಳ್ಳೆ ಶಬ್ದದಲ್ಲಿ ಟೀಕೆ ಮಾಡ್ರೆ ಖುಷಿಯಾಗತ್ತೆ. ನಾವು ಯಾರಿಗೇ ಆಗಲಿ ಅದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡಬೇಕು ಅಂತ ಅನಿಸುತ್ತೆ. ಹಿಂಗೇನೋ ಟೀಕೆ ಮಾಡಿದರೆ ನಾನು ಸರಿ ಮಾಡ್ಕೊಳ್ಬೇಕು, ಅಥವಾ ನಾನು ಉತ್ತರ ಕೊಡಬೇಕು, ಅಥವಾ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಾನು ಅರ್ಥ ಮಾಡಿಸೋ ಪ್ರಯತ್ನ ಆಗಬೇಕು ಅಂಥೇಳಿ ಎಲ್ಲ ಈ ಥರ ಬ್ಯಾಡ್ ಕಮೆಂಟ್ಗಳು ಹಾಕ್ತಾರಲ್ಲ, ಯಾರಾದರೂ ಅವರ ಆ ಕಮೆಂಟ್ಗಳ ಕೆಳಗಡೆ ಅವರ ನಿಜವಾದ ಫೋನ್ ನಂಬರ್, ವಿಳಾಸ ಅಥವಾ ಒಂದು ಆಧಾರ್ ಕಾರ್ಡ್ ಹಾಕ್ಬಿಡ್ಲಿ ನೋಡೋಣ. ಒಬ್ಬ ಮನುಷ್ಯ ಎದುರುಗಡೆ ಇದ್ದರೆ ಏನು ನೀವು ಮಾತನಾಡಲಿಕ್ಕೆ ನಿಮಗೆ ಸಾಧ್ಯ ಇದೆಯೋ, ಏನು ಪ್ರಶ್ನೆಯನ್ನು ಯಾವ ಭಾಷೆಯಲ್ಲಿ ನಿಮ್ಗೆ ಕೇಳೋಕ್ಕೆ ಸಾಧ್ಯ ಇದೆಯೋ ಅದನ್ನೇ ಕಮೆಂಟಲ್ಲೂ ಬರೀರಿ. ಬಾಯಲ್ಲಿ ಮಾತಾಡಬೇಕಾದ್ರೆ ಒಂದು ರೀತಿಯಲ್ಲಿ, ಬೆರಳಲ್ಲಿ ಕಮೆಂಟ್ ಮಾಡಬೇಕಾದ್ರೆ ಒಂದು ರೀತಿ ಅಂತ ಆಗಬಾರ್ದದು. ಏನೇ ಕಮೆಂಟ್ ಮಾಡಿ ನೀವು, ತಕರಾರಿಲ್ಲ. ಆ ಮನುಷ್ಯ ಎದುರುಗಡೆ ಇದ್ರೂ ನಾನು ಇದೇ ಭಾಷೆಯಲ್ಲಿ ಆತನ ಎದುರುಗಡೆ ನಿಂತು ನಾನು ಮಾತನಾಡಬಲ್ಲೆ ಎನ್ನುವ ಧೈರ್ಯ ತಾಕತ್ತಿದ್ದಾಗ ಮಾತ್ರ ನೀವು ಆ ಥರ ಮಾತಾಡಬೇಕು. ಯಾವುದು ಆ ಒಂದು ಕಮೆಂಟ್ಗಳು ಓದೋಕ್ಕಾಗಲ್ಲ ರೀ vijayalakshmi ಅವರಿಗೆ ಮಾಡಿರ್ತಕ್ಕಂಥ ಕಮೆಂಟ್ಗಳು. Not only vijayalakshmi, ಅವರೊಬ್ಬರ ಬಗ್ಗೆನೇ ಹೇಳ್ತಾ ಇಲ್ಲ ಇಲ್ಲಿ. ಇದು ರಮ್ಯಾ ಅವ್ರದ್ದಾದರೂ ಇದೇ ಕಥೆನೇ. ಅದೇನು ವ್ಯಾಧಿ ಆವರಿಸ್ಕೊಂಡಿದ್ಯೋ ಗೊತ್ತಿಲ್ಲ, ಹೇಗಿದ್ರೂ ಗೊತ್ತಾಗಲ್ಲ. ನಾನು ಅಕೌಂಟ್ ಯಾವುದೋ ಹೆಸರಲ್ಲಿ ಮಾಡಿಬಿಟ್ಟಿದ್ದೀನಿ, one two three four five, ಗೂಳಿ, ನಂದಿ, ಕೆಂಬೂತ, ನವಿಲು, ಈ ಥರದ್ದು ಏನೋ ಒಂದಷ್ಟು ಹೆಸರಿಟ್ಕೊಂಡ್ಬಿಟ್ಟು ಹಾಂ ನಾನು ಒಂದು ಕಮೆಂಟ್ ಮಾಡಿದೆ, ನನ್ನ ಕಮೆಂಟ್ ರಿಜಿಸ್ಟರ್ ಆಗಿಬಿಡುತ್ತೆ, ಇದನ್ನು ನಮ್ಮ ಬಾಸ್ ನೋಡಿಬಿಟ್ರೆ ಭಾಳ ಖುಷಿಯಾಗ್ಬಿಡ್ತಾರೆ, ನಮ್ಮ ಅಣ್ಣ ನೋಡಿಬಿಟ್ರೆ ಭಾಳ ಖುಷಿಯಾಗ್ಬಿಡ್ತಾರೆ. ನಿಜವೇನ್ರಿ ಇದು? ಯಾವ ಅಣ್ಣ ಯಾವ ಬಾಸ್ ರೀ? ಇವತ್ತು ನೋಡಿ ಈಗ ಕೂತಿರ್ತಾರೆ ಈಗ ಒಳಗಡೆ ಸೈಬರ್ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರಲ್ಲ ಇಬ್ಬರನ್ನ, ಒಬ್ಬ ಆಟೋ ಡ್ರೈವರ್ ಅಂತೆ, ಇನ್ನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಏನು ಬರಬಾರ್ದು ಬಂದಿದ್ರೆ ಈ ಕೆಲಸ ಮಾಡ್ತಾರೆ ಹೇಳಿ ನೋಡೋಣ. Whoever it may be, ಅವಶ್ಯಕತೆ ಇಲ್ಲ. ಟೀಕೆ ಇದೆಯಾ ಧಾರಾಳವಾಗಿ ಮಾಡಿ. ಟೀಕೆನಾರು ತಪ್ಪು ಅಂತ ಹೇಳಲ್ಲ ರೀ. ಸರ್ಕಾರವನ್ನೇ ಟೀಕೆ ಮಾಡ್ತೀವಿ ರೀ, ಸರ್ಕಾರವನ್ನೇ ಟೀಕೆ ಮಾಡ್ತೀವಿ ಸರಿಯಾಗಿಲ್ಲದೆ ಇದ್ದಾಗ. ಶಬ್ದ ಬಳಕೆ ಸರಿ ಇರಬೇಕಲ್ಲ, ಯಾರು ಬೇಕಾದ್ರೂ ಮಾಡಬಹುದು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಎಲ್ರಿಗೂ ಕೂಡ. ಸರಿಯಾಗಿರೋ ಶಬ್ದ ಬಳಸಿ, ಒಳ್ಳೆ ಶಬ್ದ ಬಳಸಿ. ಸೊಂಟದಿಂದ ಮೇಲ್ಗಡೆದು ಯಾವುದು ಬಳಸಲ್ವಾ? ಶಬ್ದಗಳೆಲ್ಲ ಕೆಳಗಡೆ ಭಾಷೆನೇ. ಯಾಕೆ ವೈ ಅಂಥದ್ದು ಏನು? ಏನಾದರೂ ಮನೋವ್ಯಾಧಿನ, ಮನೋರೋಗಗಳಿದೆಯಾ ನಿಮಗೆ? ಗೊತ್ತಿಲ್ಲ. ಸೊ ಈ ಥರ ಮಾಡಿದ್ದಾರೆ. ಇಬ್ಬರನ್ನ ಹೋಗಿ ಕರ್ಕೊಂಡು ಕೂರಿಸಿದ್ದಾರೆ. ಇದಿಬ್ಬರು ಆಗಬಾರ್ದ್ರಿ, ಇದು ಇಬ್ಬರಲ್ಲ, ಎಷ್ಟು ಜನ ಆದರೂ ಇರಲಿ, ಒಂದು ರೌಂಡ್ ಎಲ್ಲರನ್ನೂ ಕೂರಿಸ್ಕೋಬೇಕು. ಬರೀ vijayalakshmi ಅವ್ರು ಕಂಪ್ಲೇಂಟ್ ಮಾಡಿದ್ರು, ರಮ್ಯಾ ಅವ್ರು ಕಂಪ್ಲೇಂಟ್ ಮಾಡಿದ್ರು, ಅವ್ರ ಸೆಲೆಬ್ರಿಟಿಗಳಿದ್ದಾರೆ ಅವ್ರದ್ದು ಅಂತಲ್ಲ, ಅನೇಕ ಹೆಣ್ಣು ಮಕ್ಕಳಿಗೆ ಈ ಥರ ಮಾಡ್ತಾರೆ, ಗಂಡಸರಿಗೂ ಮಾಡ್ತಾರೆ. ಓದಕ್ಕಾಗಲ್ಲ ಭಾಷೆ.
ಏನಾದರೂ ಅಂದರೆ ಮಕ್ಕಳಿಗೂ ತೋರ್ಸಂಗಿರ್ಬೇಕ್ರಿ. ನಾನು ಇಂಥದ್ದು ಮಾಡಿದ್ದೀನಿ ನೋಡಪ್ಪ, ಕಮೆಂಟ್ ಮಾಡಿದ್ದೀನಿ, ಅವ್ರ ಮಕ್ಕಳಿಗೆ ತೋರ್ಸಂಗಿರ್ಬೇಕು ಆ ಕಮೆಂಟು, ಅವ್ರ ಅಪ್ಪ ಅಮ್ಮಂಗೆ ತೋರ್ಸಂಗಿರ್ಬೇಕು, ಇಂಥ ಘನಂದಾರಿ ಕಮೆಂಟ್ ನಾನು ಮಾಡಿದ್ದೀನಿ ಅಂತ. ಅಮ್ಮ ಇಂಥ ಕಮೆಂಟ್ ಮಾಡಿದ್ದೀನಿ ನೋಡಮ್ಮ ಈ ಹೆಂಗ್ಸ್ ಬಗ್ಗೆ ಅಂತ ತನ್ನ ತಾಯಿಗೆ ತೋರಿಸುವಂತಿರಬೇಕು, ತನ್ನ ತಂದೆಗೆ ತೋರಿಸುವಂತಿರ್ಬೇಕು ಆ ಕಮೆಂಟು, ತನ್ನ ಮಕ್ಕಳು ಓದುವಂತಿರಬೇಕು ಅಲ್ವಾ? ಅದು ಕಮೆಂಟ್ಗಳು, ಅದು ಟೀಕೆ ಅಥವಾ ಹೊಗಳಿಕೆ ಇದ್ದರೆ ಅಣ್ಣನ ಮೆಚ್ಚಿಸ್ಬೇಕು, ಬಾಸ್ನ ಮೆಚ್ಚಿಸ್ಬೇಕು, ಅವ್ರಿಗೆ ಯಾಕೆ ಕೆಟ್ಟ ಕೊಳಕ ಭಾಷೆಯಲ್ಲಿ ಹೇಳಿಬಿಟ್ಟೆ, ಇವ್ರಿಗೆ ಯಾವ ಶಬ್ದ ಬಳಸ್ಬಿಟ್ಟೆ, ಯಾವ ದೊಡ್ಡ ಸಾಧನೆ ಅಪ್ಪ ಇದು, ಯಾವ ದೊಡ್ಡ ಸಾಧನೆ. ಸರಿಯಾಗಿ ನಿಮ್ಮ ಹೆಸರು ಫೋನ್ ನಂಬರ್ ಬರೆಯೋಕ್ಕೆ ಯೋಗ್ಯತೆಗಳಿರಲ್ಲ ಅಲ್ಲ ಒಬ್ರಿಗೂ. ಫುಲ್ ನಿಮ್ಮ ಹೆಸರೇನು, ನಿಮ್ಮ ಇಮೇಲ್ I D ಏನು, ನಿಮ್ಮ ಫೋನ್ ನಂಬರ್ ಏನು, ನಿಮ್ಮ ಆಧಾರ್ ಕಾರ್ಡ್ ಏನು, ನಿಮ್ಮ ವಿಳಾಸ ಏನು ಹಾಕ್ಬಿಟ್ಟು ಮಾಡಲಿ ನೋಡೋಣ. ಇಂಥ ಭಾಷೆ ಬಳಸಲಿ ಯಾರಾದರೂ, ಬಳಸ್ಬಿಡ್ಲಿ ನೋಡೋಣ. ನಾಳೆಯಿಂದ ರೂಲ್ ಬರಲಿ ಈ ಥರದ್ದು. ಇನ್ಮೇಲೆ ಯಾರದೇ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ಅಟ್ಯಾಚ್ ಆಗಿರುತ್ತೆ, ನಿಮ್ಮ ಅಡ್ರೆಸ್ ಅಟ್ಯಾಚ್ ಆಗಿರುತ್ತೆ, ಬೇಕಿದ್ರೆ ಪ್ಯಾನ್ ನಂಬರು ಅಟ್ಯಾಚ್ ಆಗಿಬಿಡುತ್ತೆ. ನೀವು ಕಮೆಂಟ್ ಮಾಡಿದ ತಕ್ಷಣ ಅಷ್ಟು ವಿಳಾಸ ಡಿಸ್ಪ್ಲೇ ಆಗುತ್ತೆ ಅಲ್ಲಿ ಅಂತ ಹೇಳಿಬಿಡ್ಲಿ ನೋಡೋಣ. ಮಾಡಲಿ ಯಾವಾಗ ಇಂಥ ಕಮೆಂಟ್ಗಳು. ಇಬ್ಬರನ್ನ ಕೂರಿಸ್ಕೊಂಡಿದ್ದಾರೆ. ಇದೆ ಚಿಕ್ಕಬಾಣಾವರ ಮೂಲದ ಚಂದ್ರು ಆರೋಪಿಯಾಗಿದ್ದಾನೆ, ಆಟೋ ಚಾಲಕ ಚಂದ್ರು ಅಲಿಯಾಸ್ ಚಂದ್ರಶೇಖರ್, ಇನ್ನೊಬ್ಬ ನಿತಿನ್. ಬ್ಯಾಡ್ ಕಮೆಂಟ್ ಮಾಡುವವರ ವಿರುದ್ಧ ಖಂಡಿತ ಕ್ರಮ ಆಗುತ್ತೆ ಅಂತ ಹೇಳಿ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಖಡಕ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.